ಈ ವೇದಿಕೆಯ ಹೆಸರೇನು ಅಂತ ಹೇಳಿದ್ರೆ ಅಕ್ಕಮಹಾದೇವಿಯ ಹೆಸರನ್ನ ಇವತ್ತು ಇಟ್ಟಿರ್ತಕ್ಕಂಥದ್ದು. ನಾ ಎಲ್ಲ ತಾಯಿಯವ್ರಿಗೂ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಈ ಕಾರ್ಯಕ್ರಮ ನಮ್ಮ ಅಕ್ಕ, ತಂಗಿ, ತಾಯಂದ್ರು, ಅಜ್ಜಂದ್ರು ಅವರಿಗೆ ಸಮಾನವನ್ನ ಕೊಡಬೇಕು ಅಂತ, ಅವರಿಗೆ ಅರ್ಪಣೆ ಮಾಡಬೇಕು ಅಂತ ಹೇಳಿ ಈ ವೇದಿಕೆಯ ಹೆಸರನ್ನ ನಾವು ಇವತ್ತು ಅಕ್ಕಮಹಾದೇವಿಯ ಹೆಸರನ್ನ ನಾವು ಇಟ್ಟಿದ್ದೀವಿ. ನೋಡಿ, ನಾನು ಹೆಚ್ಚು ಸಮಯವನ್ನು ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಎಲ್ಲ ಕಡೆನೂ ಕೂಡ ಈ ತಾಲೂಕು ಮಟ್ಟದ ಸಮಾವೇಶಗಳಿಗೆ ಹೋಗ್ಬೇಕಾದ್ರೆ ನಾನು ಭಾಳ ಹೆಮ್ಮೆಯಿಂದ ನಾನು ಹೇಳ್ಕೊಳ್ತಾ ಇದ್ದೆ. ಏನಂತ ಹೇಳಿದರೆ, ನನಗೆ ಚುನಾವಣೆ ಪೂರಕವಾಗಿ ನನಗೆ ಬೇರೆ ಬೇರೆ ಕೆಲಸಗಳನ್ನು ಕೊಟ್ಟಿದ್ದರು. ಅದ್ರ ಜೊತೆಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ DK Shivakumar ಸಾಹೇಬರು ಮತ್ತು ಡೆಲ್ಲಿಯ ಎಲ್ಲ ಮುಖಂಡರು ಕೂಡ, ಮಧು ನೀನು ಈ ಚುನಾವಣೆಗೆ ನಾವೇನು ಮತವನ್ನು ಕೇಳ್ತೀವಿ ಅದಕ್ಕೊಂದು ಕಮಿಟಿ ಮಾಡಿರ್ತಾರೆ, ಆ ಕಮಿಟಿಯಲ್ಲಿ ನೀವು ವೈಸ್ ಚೇರ್ಮನ್ ಆಗಬೇಕು ಅಂತೇಳಿ ನನಗೆ ಅವಕಾಶವನ್ನು ಕೊಟ್ಟಿದ್ರು. ನನಗೆ ಭಾಳ ಹೆಮ್ಮೆ ಅನಿಸ್ತದೆ ಇವತ್ತು. ಯಾಕೆ ಅಂತ ಹೇಳಿದ್ರೆ, ಚುನಾವಣೆ ಪೂರ್ವಕವಾಗಿ ನಾವು ನಿಮ್ಮ ಮನೆ ಮನೆಗೂ ಕೂಡ ಒಂದು ಕಾರ್ಡನ್ನು ಕೊಟ್ಟಿದ್ವಿ. ನೀವೆಲ್ಲ ತಾಯಂದ್ರು ದಯವಿಟ್ಟು ನೀವು ನೆನ್ಪು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಋಣ ತೀರ್ಸೋದ್ರಲ್ಲಿ ಯಾರಾದ್ರೂ ಎತ್ತಿದ ಕೈ ಅಂತ ಹೇಳಿ ನಮ್ಮ ದೇಶದ ತಾಯಂದ್ರು ಅಂತಕ್ಕಂಥದ್ದನ್ನ ನಾನು ಬಹಳ ಹೆಮ್ಮೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮನ್ನ ಹೆತ್ತಿರ್ತಕ್ಕಂಥ ತಾಯಿಯವರಿಗೆ ನಾವು ಗೌರವನ ಕೊಡೋದನ್ನ ಇಲ್ಲಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ನಾನು ಅದೇ ರೀತಿ ಒಂದು ಗೌರವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಮುಂಚೆ ನನಗೊಂದು ಕೆಲಸ ಕೊಟ್ಟಿದ್ರು, ಮತ ಕೇಳಬೇಕಾದ್ರೆ ಏನು ವಿಶ್ವಾಸದ ಮೇಲೆ ಕೇಳಬೇಕು, ಏನೇನು ಕಾರ್ಯಕ್ರಮ ಕೊಡಬೇಕು ಅಂತ. ಅದೇ ಈ ಗ್ಯಾರಂಟಿ ಕಾರ್ಯಕ್ರಮಗಳು. ದಯವಿಟ್ಟು ತಾಯಂದ್ರು ನೀವು ನೆನ್ಪು ಮಾಡ್ಕೊಳ್ಳಿ. 2000 ರೂಪಾಯಿ ಕೊಡ್ಬೇಕಾದ್ರೆ ಸುಮ್ಮನೆ ಪುಕ್ಷಟ್ಟೆ ಕೊಡ್ಲಿಲ್ಲ ನಾವು, ಯಾವುದೇ ಕಾರಣಕ್ಕೂ ಪುಕ್ಷಟ್ಟೆ ಕೊಡ್ಲಿಲ್ಲ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಸಮಸ್ಯೆಯನ್ನ ನಮ್ಮ ನಾಯಕರು ಇವತ್ತು ಅರ್ಥ ಮಾಡ್ಕೊಂಡಿದ್ರು. ನಿಮ್ಮ ಸಮಸ್ಯೆಗೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಒಂದೊಂದು ಕುಟುಂಬಕ್ಕೂ ಕೂಡ ನಾವು ಪಾಲ್ದಾರಬೇಕು ಅಂತ ಹೇಳಿ ಒಂದು ವಿಶ್ವಾಸವನ್ನ ಕೊಟ್ಟಿದ್ರು. ನಿಮಗೆ ಶಕ್ತಿ ಯೋಜನೆ, ನೀವೆಲ್ಲ ಬಸ್ಸಲ್ಲಿ ಓಡಾಡ್ತಾ ಇದ್ರಿ. 2000 ರೂಪಾಯಿ ಅಂದ್ರೆ ವರ್ಷಕ್ಕೆ ನಿಮಗೆ 24,000 ರೂಪಾಯಿ ಸಿಗ್ತಾ ಇದೆ. ಮನೆ ಬೆಳಕು, ಯಾಕಂದ್ರೆ ಎಷ್ಟೋ ಜನರ ಮಕ್ಕಳು ನೀವು ಹೊರಗಡೆ ಇದ್ಬಿಟ್ಟು ಮಕ್ಕಳನ್ನ ಓದಿಸ್ತಾ ಇದ್ರಿ. ನೀವೆಲ್ಲ ಹೇಳ್ತಾ ಇದ್ರಿ, ತಮ್ಮ ಲೈಟ್ ಆಫ್ ಮಾಡು ಅಂತ ಇದ್ರಿ ಹಳ್ಳಿ ಕಡೆಗೆ, ಯಾಕಂದ್ರೆ ಕರೆಂಟ್ ಬಿಲ್ ಕಟ್ಟಕ್ಕಾಗ್ತಾ ಇರಲಿಲ್ಲ. ಕರೆಂಟು ನಿಮ್ಮ ಮೀಟರ್ನ ಕಟ್ ಮಾಡ್ತಾ ಇದ್ರು. ಹೌದಲ್ಲ? ನಿಜ ಹೇಳ್ರಿ ನಿಮಗೆ ಮುಂಚೆ. ಇವತ್ತು ಯಾರಿಗಾರು ಧೈರ್ಯ ಇದೆ ನಿಮ್ಮ ಮೀಟರ್ನ ಕಟ್ ಮಾಡ್ತಕ್ಕಂಥದ್ದು, ಕರೆಂಟ್ ಬಿಲ್ನ? ಹೇಳ್ರಿ ನೋಡೋಣ. ಇವತ್ತು ನಿಮ್ಮ ಮನೆ ಬೆಳಕಾಗಿದೆ ಅಂತ ಹೇಳಿದ್ರೆ ಅದು ಮಾನ್ಯ ಸಿದ್ದರಾಮಯ್ಯ ಅವ್ರ ಸರ್ಕಾರ, ಮಾನ್ಯ DK Shivakumar ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನುಡಿದಂತೆ ನಡೆದಿದ್ದೇವೆ. ಆ ವಿಶ್ವಾಸವನ್ನ ಕೊಟ್ಟು ಇವತ್ತೇನಾದ್ರು ನಾವೆಲ್ಲ ಇಲ್ಲಿ ನಿಂತ್ಕೊಂಡಿದೀವಿ, ನಾವು ಗೆದ್ದಿದ್ದೀವಿ, ನಾವು ಶಾಸಕರೆಲ್ಲ ಗೆದ್ದಿದ್ದೀವಿ ಅಂತ ಹೇಳಿದ್ರೆ ಆ ವಿಶ್ವಾಸವನ್ನ ಇಟ್ಕೊಂಡು ನಮಗೆ ವಿಧಾನಸೌಧಕ್ಕೆ ಕಳಿಸಿದ್ರು. ಅದಾದ ಅರ್ಥ ಬಿಡ್ತಾರೆ ಎಲ್ಲ ರಾಜಕೀಯ ಪಕ್ಷಗಳು. ಆದ್ರೆ ಇತಿಹಾಸ ತಗೊಳ್ಳಿ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಮರ್ತಿಲ್ಲ.
ಇವತ್ತು ನೀವು ನೆನ್ಪು ಮಾಡ್ಕೊಳ್ಬೇಕಾಗತ್ತೆ. ಇವತ್ತು ಬಂಗಾರಪ್ಪಾಜಿಯವ್ರ ಹೆಸರನ್ನ ಈ ವೇದಿಕೆಯಲ್ಲಿ ಎಲ್ಲ ಸಾಕಷ್ಟು ಜನರು ಮುಖಂಡರು ಎಲ್ಲ ಹೇಳಿದ್ರು. ನನಗೆ ಬಹಳ ಹೆಮ್ಮೆ ಇದೆ ನನ್ನ ತಂದೆ ಬಂಗಾರಪ್ಪಾಜಿಯವರು. ವಿರೋಧ ಪಕ್ಷದವರು ಟೀಕಾ ಟಿಪ್ಪಣಿ ಮಾಡ್ತಾ ಇದ್ರು, ಈ ಗ್ಯಾರಂಟಿಗಳಿಗೆ ವ್ಯಾಲಿಡಿಟಿ ಇಲ್ಲ ಅಂತ ಹೇಳಿ. ಸನ್ಮಾನ್ಯ ಬಂಗಾರಪ್ಪಾಜಿಯವರು ಈ ರಾಜ್ಯದ ಮುಖ್ಯಮಂತ್ರಿಗಳಿರ್ಬೇಕಾದ್ರೆ 32 ವರ್ಷದ ಹಿಂದೆ ಇಡೀ ರಾಜ್ಯದ ರೈತರ ಇವತ್ತೇನಾದ್ರು ಹೊಲದಲ್ಲಿ ಅವ್ರ ತೋಟದಲ್ಲಿ ಹಸಿರಾಗಿದೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಪುಕ್ಷಟೆ ಕರೆಂಟ್ ಇಂದ ಅವತ್ತು ಬಂಗಾರಪ್ಪಾಜಿಯವರು ಕೊಟ್ಟಿರೋದು ಇವತ್ತು 32 ವರ್ಷ ಆಯ್ತು. ಯಾರಿಗಾರು ಧಮ್ಮು ತಾಕತ್ತು ಇದೆಯಾ ಇವತ್ತೇನಾರು ಅದನ್ನ ನಿಲ್ಸೋದಕ್ಕೆ? ಇವತ್ತು ಹೇಳ್ಬಿಡ್ಲಿ ವಿರೋಧ ಪಕ್ಷದವರು. ಅದೇ ರೀತಿ ಭೂ ಹಕ್ಕನ್ನ ಕೊಟ್ಟಿರೋದು ಸನ್ಮಾನ್ಯ ದೇವರಾಜ ಅರಸು ಅವರು, ಬಂಗಾರಪ್ಪಾಜಿಯವರು. ಈ ವೇದಿಕೆಯಿಂದ ಈ ಹೋರಾಟದ ನೆಲೆಯಲ್ಲಿ ಕಾಗೋಡು ತಿಮ್ಮಪ್ಪಾಜಿಯವ್ರನ್ನ ನಾವು ನೆನ್ಸ್ಕೊಳ್ಬೇಕಾಗತ್ತೆ. ಅವರ ಹೆಸರಲ್ಲಿ ಇವತ್ತು ನಾವು ಅನ್ನವನ್ನು ತಿಂತಾ ಇದ್ದೀವಿ. ಅವರನ್ನ ನಾವು ನೆನ್ಸ್ಕೊಳ್ಳಿಲ್ಲ ಅಂದ್ರೆ ತಪ್ಪ. ಅದೇ ರೀತಿ ಬೇಕಾದಷ್ಟು ಜನರು ಹೋರಾಟಗಾರರಿದ್ದಾರೆ. ನಾನು ಕೇಳ್ಕೊಳ್ಳೋದು ಇಷ್ಟೇ, ಈ ಸರ್ಕಾರನ ಅಣ್ಣ DK Shivakumar sir, ನಾನು ಏನಂದೆ ಅಂದ್ರೆ ಮೊನ್ನೆ ಒಂಥರ ಎಲ್ಲೋ ಒಂದು ರೀತಿಯಲ್ಲಿ ಮಾತಾಡ್ಬೇಕಾದ್ರೆ ಈ ಸರ್ಕಾರ ನಾವೆಲ್ಲ ಹುಟ್ಟಬೇಕಾದ್ರೆ ಒಂದು ತಾಯಿ ಹೆತ್ತುತ್ತಾರೆ ನಮ್ಮನ್ನ. ಈ ಸಿದ್ದರಾಮಯ್ಯ ಸರ್ಕಾರ, ಈ DK Shivakumar ಸರ್ಕಾರ, ಈಗಿನ ಸರ್ಕಾರ ಹೆತ್ತಿರೋರು ಯಾರು ಅಂದ್ರೆ ಈ ತಾಯಂದ್ರು. ಇವತ್ತು ನೀವು ಹೆತ್ತಿರ್ತಕ್ಕಂಥ ಸರ್ಕಾರ ಇವತ್ತು ನಿಮಗೆ ವಿಶೇಷವಾಗಿರ್ತಕ್ಕಂಥ ಗೌರವನ್ನ ಈ ಸಂದರ್ಭದಲ್ಲಿ ಇವತ್ತು ನಿಮ್ಮ ಸರ್ಕಾರ, ನೀವು ಹೆತ್ತಿರ್ತಕ್ಕಂಥ ಸರ್ಕಾರ ಬಹಳ ಜವಾಬ್ದಾರಿತವಾಗಿ ನಾವು ಹೇಳ್ತಾ ಇದೀವಿ. ಯಾಕಂತ ಹೇಳಿದ್ರೆ ಇದಕ್ಕೆ ಬಾಳಿಕೆ ಇಲ್ಲ ಅಂತ ಹೇಳಿದ್ರು, ಈ ಸರ್ಕಾರಕ್ಕೆ ಬಾಳಿಕೆ ಇಲ್ಲ ಅಂತ ಹೇಳಿದ್ರು. ಯಾಕೆ 2000 ರೂಪಾಯಿ ಬರ್ತಾ ಇದೆ? ಒಬ್ಬ ಶಿಕ್ಷಣ ಸಚಿವನಾಗಿ ಮೊನ್ನೆ ನಮ್ಮ ಏನು ಬಜೆಟ್ ಕೊಡ್ತಾರೆ, ನಾನು ಸಿದ್ದರಾಮಯ್ಯ ಸಾಹೇಬರಿಗೆ, DK Shivakumar ಸಾಹೇಬರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಇಲಾಖೆ ಬಹಳ ಕಷ್ಟದ ಇಲಾಖೆ, ಬಹಳ ದೊಡ್ಡ ಇಲಾಖೆ. ಹೋದ ಸತಿ 37,000 ಕೋಟಿ, ಕಿಮ್ಮನೆ ರತ್ನಾಕರ್ ಇಲ್ಲೇ ಇದ್ದಾರೆ, ನೀವು ಕೂಡ ಶಿಕ್ಷಣ ಸಚಿವರು ಮುಂಚೆ 37,000 ಕೋಟಿ. ಆದರೆ ಇವತ್ತು ನಮ್ಮ ಖಜಾನೆ ಭರ್ತಿಯಾಗಿದೆ. ಈ ಸತಿ ನನಗೆ 44,000 ಕೋಟಿಯನ್ನು ನನ್ನ ಇಲಾಖೆಗೂ ಕೊಟ್ಟಿದ್ದಾರೆ. ಈ ರಾಜ್ಯದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಕಾರವನ್ನು ಮಾಡ್ತಕ್ಕಂಥ ಒಂದು ಇಲಾಖೆಗೆ ಅತಿ ಹೆಚ್ಚಿನ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ. ನಮ್ಮ ಸಿದ್ದರಾಮಯ್ಯ ಸರ್ಕಾರ ಯಾವತ್ತೂ ಕೂಡ ಖಜಾನೆ ಖಾಲಿ ಆಗಲ್ಲ. ಯಾಕೆಂದ್ರೆ ಅದನ್ನು ನಾನು ಹೇಳೋದಿಲ್ಲ, ಬ್ಲಡ್ಡು ದುಡ್ಡು ಅಣ್ಣನಿಂದ ನಾನು ಕಲ್ತಿದ್ದೀನಿ, ಅದನ್ನು ಅವರೇ ಹೇಳ್ತಾರೆ ಯಾಕೆ ಅಂತ ಹೇಳಿ. ಸಾಹುಕಾರರ ಕೈಲಿ ದುಡ್ಡಿರಬಾರ್ದು, ನಮ್ಮ ದೇಶದಲ್ಲಿ ಸಾಹುಕಾರರ ಕೈಲಿ ದುಡ್ಡಿರಬಾರ್ದು. ಯಾಕೆಂದ್ರೆ ಸಾಹುಕಾರ ಏನ್ ಮಾಡ್ತಾನೆ, ಬ್ಯಾಂಕಲ್ಲಿ ಇಡ್ತಾನೆ, ಹೌದಾ? ಅದೇ ಬಡವರಿಗೆ ಆ ದುಡ್ಡನ್ನು ಕೊಟ್ರೆ ಬಡವರು ಮತ್ತೆ ಅದನ್ನ ಸರ್ಕಾರಕ್ಕೆ ಕೊಡ್ತಾರೆ, ನೀವು ಖರ್ಚು ಮಾಡ್ತೀರಾ. ಅದಕ್ಕೆ ಇವತ್ತು ನಿಮ್ಮ ಸರ್ಕಾರ ಅಂತ ಹೇಳಿ ಹೇಳ್ತಾ ಇರೋದು.
ಇವತ್ತು ನಾನು ಹೆಚ್ಚು ಸಮಯವನ್ನು ತಗೊಳ್ಳೋದಕ್ಕೆ ಹೋಗೋದಿಲ್ಲ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಅಣ್ಣಂಗೆ ಹೇಳಿದೆ ನಾವು DK Shivakumar ಸಾಹೇಬರಿಗೆ, ಸರ್ ನೀವು ಬರಬೇಕು. ಇಲ್ಲ ಕಣೋ ಆಗೋದಿಲ್ಲ, ನಾನು ಹೈದರಾಬಾದಿಗೆ ಹೋಗಲೇಬೇಕು ಅಂತ ಹೇಳಿ. ಇಲ್ಲ ಸರ್, ಒಂದು ಇತಿಹಾಸವನ್ನು ಇವತ್ತು ನಮ್ಮ ಹೆಣ್ಮಕ್ಳು, ತಾಯಂದರು ಎಲ್ಲ ನಮ್ಮ ಸೋದರರು ಎಲ್ಲರೂ ಸೇರಿ ಸೃಷ್ಟಿಯನ್ನು ಮಾಡ್ತೀವಿ, ಅದನ್ನು ನೀವು ಕಣ್ತುಂಬ ನೋಡಬೇಕು, ಅವರು ನಿಮಗೆ ಕಣ್ತುಂಬ ಆಶೀರ್ವಾದವನ್ನು ಮಾಡ್ತಾರೆ ಅಂತ ಹೇಳಿ ಅದಕ್ಕೆ ಹೇಳಿದ್ದೆ. ಇವತ್ತು ನನಗೆ ಭಾಳ ಹೆಮ್ಮೆ ಇದೆ, ಅಣ್ಣನ ಸಮಾನರಾಗಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರಿಗೆ shivamogga ಜಿಲ್ಲೆಯ ಎಲ್ಲ ಫಲಾನುಭವಿಗಳ ಪರವಾಗಿ ನಿಮ್ಮ ಸರ್ಕಾರಕ್ಕೆ, ನಮ್ಮ ಸರ್ಕಾರಕ್ಕೆ, ವಿಶೇಷವಾಗಿ ನಿಮಗೆ ಮತ್ತು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಶಿರಸಾಂಗ ನಮಸ್ಕಾರವನ್ನು ಹೇಳಿ, 5 ವರ್ಷ ನಮಗೆ ವಿಶ್ವಾಸ ಇದೆ, ಈ ಜಿಲ್ಲೆ ಜನರಿಗೆ ವಿಶ್ವಾಸ ಇದೆ, ಈ ರಾಜ್ಯದ ಜನರಿಗೆ ವಿಶ್ವಾಸ ಇದೆ. ನಮ್ಮ ಬಡವರಿಗೆ ಒಂದು ಪೈಸನೂ ಕೂಡ ಕಮಿಷನ್ ಕೊಡ್ತಕ್ಕಂಥದ್ದು ವ್ಯವಸ್ಥೆ ಆಗಿಲ್ಲ. ಕಮಿಷನ್ ಯುಗ ಮುಗಿದೋಯ್ತು. ಇವತ್ತೇನಿದ್ರು ನಿಮ್ಮ ಜೋಬಿಗೆ ಸ್ಟ್ರೈಟ್ ಆಗಿ ದುಡ್ಡು ಬರ್ತಕ್ಕಂಥ ವ್ಯವಸ್ಥೆಯನ್ನ ಇವತ್ತು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಹೇಳ್ಬೋದು, ಯಾರು ಒಬ್ರು ಯಾರು ಕಮಿಷನ್ ಕೊಟ್ಟಿದ್ರೆ ಎತ್ರಿ ಅಂತ. ಇವತ್ತೆಲ್ಲರೂ ಹೆಣ್ಮಕ್ಳು, ನಾನು ಮಾತು ಮುಗಿಸೋಕ್ಕಿಂತ ಮುಂಚೆ ಈ ಸರ್ಕಾರದ ವಿಶ್ವಾಸದಲ್ಲಿ ನೀವು ಪಾಲ್ದಾರ ಆಗಿದ್ರಿ, ಈ ಸರ್ಕಾರ ನಿಮ್ಮ ಕುಟುಂಬದಲ್ಲಿ ಸಹಕಾರ ಮಾಡ್ತಾ ಇದೆ ಅಂತ ಹೇಳಿ ಯಾರು ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಎಲ್ಲರೂ ಇದ್ರಿ, ಒಂದು ಸತಿ ಕೈ ಎತ್ತಿ ಮಾನ್ಯ DK Shivakumar ಅವರಿಗೆ ನಮ್ಮ ಸರ್ಕಾರಕ್ಕೆ ಆಶೀರ್ವಾದ ಮಾಡಿ ಎರಡು ಕೈಯನ್ನು ಎತ್ತಿ ಎಲ್ಲ ಹೆಣ್ಮಕ್ಳು ಕೂಡ ನೀವು ಯಾರ್ಯಾರು ಇವತ್ತು ಸಹಕಾರವನ್ನು, ಗಂಡು ಮಕ್ಕಳನ್ನೇ ಎತ್ತಬಹುದು. ಯಾಕಂದ್ರೆ ಕರೆಂಟ್ ಬಿಲ್ ಫ್ರೀ ಅನ್ನೇನು ಫ್ರೀಯಾಗಿ ಬರ್ತಾ ಇದೆ, ನೀವೇನು ಕಟ್ತಾ ಇಲ್ಲ ಇವತ್ತು. ಬಹಳ ಸಂತೋಷ, ಧನ್ಯವಾದಗಳು. ಈ ವಿಶ್ವಾಸ ಇಟ್ಕೊಳ್ಳಿ. ನಾನು ಹೇಳಿದೆ, ಈ ಸರ್ಕಾರ ಹೆತ್ತಿರೋರು ನೀವು, ನಿಮ್ಮ ಮಡಿಲಿಗೆ ಹಾಕ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ರಕ್ಷೆ ಮಾಡಿ ಇನ್ನೂ ಹೆಚ್ಚು ಶಕ್ತಿ ಕೊಡಿ, ಎಲ್ಲರೂ ನೀವು ಮಾಡ್ತೀರಿ ಅಂತಕ್ಕಂಥದ್ದು ವಿಶ್ವಾಸದ ಮೂಲಕ ಮತ್ತೆ ನಿಮ್ಮ ಮನೆಗೆ ಬರ್ತೀವಿ ವಿಶ್ವಾಸವನ್ನ ತಗೊಂಡು ಅಂತಕ್ಕಂಥದ್ದನ್ನು ಈ ವೇದಿಕೆ ಮೂಲಕ ಹೇಳಿ ಬಹಳ ಸಂತೋಷ.